ನಮಸ್ಕಾರ ರೈತ ಬಾಂಧವರೇ, ಒಂದು ಸಸ್ಯ ಬೆಳವಣಿಗೆ ಆಗಬೇಕಾದ್ರೆ ಅದಕ್ಕೆ 17 ನ್ಯೂಟ್ರಿಯೆಂಟ್ಸ್ಗಳ ಅವಶ್ಯಕತೆ ಇರುತ್ತೆ. ಈ 17 ನ್ಯೂಟ್ರಿಯೆಂಟ್ಸ್ಗಳಲ್ಲಿ NPK ಮುಖ್ಯ ಪಾತ್ರವನ್ನು ವಹಿಸ್ತದೆ. ಈ NPK ಯಾವ ಥರ ಅಂತಂದರೆ ಊಟದಲ್ಲಿ ಇದು ರೊಟ್ಟಿ ಹಾಗೂ ಅನ್ನವಾಗಿ ಕೆಲಸ ಮಾಡ್ತದೆ. ಅದೇ ರೀತಿ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ಇದೇನಂದರೆ ರೊಟ್ಟಿಗೆ ಪಲ್ಯನ ನೆಂಚ್ಕೊಂತೀವಲ್ಲ, ಆ ರೀತಿಯಾಗಿ ಇದು ಪಲ್ಯ ಆಗಿ ಕೆಲಸ ಮಾಡ್ತದೆ. ಅದರ ನಂತರ ಬರೋದು ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಈ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸಲ್ಲಿ ಬೋರಾನ್, ಜಿಂಕ್, ಐರನ್ ಇವು ಯಾವ ಥರ ಅಂತಂದರೆ ಊಟಕ್ಕೆ ಉಪ್ಪಿನಕಾಯಿ ಹಾಗೂ ಉಪ್ಪಿದ್ದಂಗೆ, ಹಾಗೆ ಸಕ್ಕರೆ ಇದ್ದಂಗೆ. ಇದು ಇಲ್ದಂಗೆ ಊಟ ಕಂಪ್ಲೀಟ್ ಆಗೋದಿಲ್ಲ, ರುಚಿ ಬರೋದಿಲ್ಲ. ಅಕಸ್ಮಾತ್ ಇದೇನಾದರೂ ಎಕ್ಸೆಸ್ ಆಯಿತು ಅಂತಂದರೆ ಉಪ್ಪು ಜಾಸ್ತಿ ಆದರೆ BP ಬರುತ್ತೆ, ಶುಗರ್ ಜಾಸ್ತಿ ಆದರೆ ಸಕ್ಕರೆ ಜಾಸ್ತಿ ಆದರೆ ಶುಗರ್ ಬರುತ್ತೆ. ಈ ರೀತಿಯಾದಂತಹ ಸಮಸ್ಯೆಗಳು ಈ ಒಂದು ನ್ಯೂಟ್ರಿಯೆಂಟ್ಸಿಂದ ಬರುತ್ತೆ. ಅದೇ ರೀತಿ ನಾವು ಈ ಒಂದು ನ್ಯೂಟ್ರಿಯೆಂಟ್ಸ್ನ ಅಗತ್ಯಕ್ಕಿಂತ ಹೆಚ್ಚಿಗೆ ಏನಾದರೂ ಕೊಟ್ಟರೆ ಭೂಮಿಯಲ್ಲಿ ಇವು ಕಲ್ಲಾಗಿ ಮಾರ್ಪಾಡಾಗ್ತದೆ. ಈ ಒಂದು ನ್ಯೂಟ್ರಿಯೆಂಟ್ಸ್ಗಳೇನಾಗ್ತೈತೆ ಅಂದರೆ ಈ ಒಂದು ಸಸ್ಯಗಳು ಈ ಒಂದು ನ್ಯೂಟ್ರಿಯೆಂಟ್ಸ್ನ ತಗೊಳ್ಳಿಲ್ಲ ಅಂತಂದರೆ ಅದು ಲಭ್ಯವಿರ್ತಕ್ಕಂಥ ಬೇರೆ ಒಂದು ನ್ಯೂಟ್ರಿಯೆಂಟ್ಸ್ಗಳ ಜೊತೆ ಅದು ಹೋಗ್ಬಿಟ್ಟು ಸಮ್ಮಿಶ್ರಣ ಆಗ್ಬಿಟ್ಟು ಭೂಮಿಯಲ್ಲಿ ಕಲ್ಲಾಗಿ ಫಾರ್ಮೇಷನ್ ಆಗ್ಬಿಟ್ಟು ಅದು ಭೂಮಿ ಏನಿರುತ್ತಲ್ಲ ನಿರುಪಯುಕ್ತ ಭೂಮಿಯಾಗಿ, ಬಂಜರು ಭೂಮಿಯಾಗಿ ಅದು ಮಾರ್ಪಾಡಾಗುತ್ತೆ. ಆ ಒಂದು ಭೂಮಿಯಲ್ಲಿ ಬೆಳವಣಿಗೆ ತುಂಬ ತ್ರಾಸದಾಯಕವಾಗಿರ್ತದೆ. ನಾನಿಲ್ಲಿ ಮುಖ್ಯವಾಗಿ ಎಲ್ಲ ನ್ಯೂಟ್ರಿಯೆಂಟ್ಸ್ ಬಗ್ಗೆ ಹೇಳಲ್ಲ. ಇವಾಗ ಮೇಜರ್ ನ್ಯೂಟ್ರಿಯೆಂಟ್ಸ್ ಅಂದರೆ NPK, ಸಾರಜನಕ, ರಂಜಕ, ಪೊಟ್ಯಾಶು. ಊಟದಲ್ಲಿ ಒಂದು ಪಲ್ಯ ಅನ್ನಾಗಿ ಕೆಲಸ ಮಾಡ್ತಕ್ಕಂಥ ಈ ಒಂದು ಸಾರಜನಕ, ರಂಜಕ, ಪೊಟ್ಯಾಶು ತುಂಬ ಯಥೇಚ್ಛವಾಗಿ ನಮ್ಮ ಗಿಡಗಳಿಗೆ ಬೇಕು. ಅದೇ ರೀತಿ ಉಪ್ಪಿನಕಾಯಿ, ಪಲ್ಯ ಅದೆಷ್ಟು ಬೇಕಾಗುತ್ತಲ್ಲ ಅದೇ ಪ್ರಮಾಣದಲ್ಲಿ ಬೇಕಾಗ್ತದೆ. ಈ ಒಂದು ಸಾರಜನಕ ಏನು ಕೆಲಸ ಮಾಡುತ್ತೆ ಅಂತಂದ್ರೆ ಸಸ್ಯದ ಭೂಮಿಯ ಮೇಲಿನ ಬೆಳವಣಿಗೆ ಏನಿರುತ್ತಲ್ಲ, ಸಸ್ಯದ ಬೆಳವಣಿಗೆಯನ್ನ ಯಥೇಚ್ಛವಾಗಿ ಮಾಡುವಲ್ಲಿ ಈ ಒಂದು ಸಾರಜನಕ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಅದೇ ರೀತಿ ಫಾಸ್ಫರಸ್ ಏನ್ ಮಾಡುತ್ತೆ ಅಂದ್ರೆ ಭೂಮಿಯ ಬೆಳವಣಿಗೆ, ಭೂಮಿಯ ಕೆಳಗಡೆ ಬೇರಿನ ಬೆಳವಣಿಗೆಗೆ ಸಹಾಯ ಮಾಡೋದು ಈ ಒಂದು ಫಾಸ್ಫರಸ್ ಆಗಿರುತ್ತೆ. ತದನಂತರ ಬರೋದು ಪೊಟ್ಯಾಶ್. ಪೊಟ್ಯಾಶ್ ಅನ್ನೋದು ಪಿ ಇಂದ ಬರಲ್ಲ, ಕೆ ಇಂದ ಬರುತ್ತೆ. ಇದಕ್ಕೆ ಮಾಲಿಕ್ಯುಲರ್ ಫಾರ್ಮುಲಾ ಬಂದ್ಬಿಟ್ಟು ಕೆ ಅಂತ ಹೇಳಿ ಕೊಟ್ಟಿರ್ತಾರೆ. ಈ ಒಂದು ಪೊಟ್ಯಾಶ್ ಕೆ ಅಂತ ಅಂದ್ರೆ ಕಿಂಗ್ ಅಂತ ಹೇಳಿ ನೀವು ನೆನ್ಪಿಟ್ಕೊಳ್ಳಿ. ಈ ಒಂದು ಕಿಂಗ್ ಏನಂತ ಅಂದ್ರೆ ನೀವು ಅತ್ಯಧಿಕ ಬೆಳೆ ಬೆಳಿಬೇಕು ಅಂತಂದ್ರೆ, ಅಧಿಕ ಉತ್ಪಾದನೆಯನ್ನ ತಗೊಳ್ಬೇಕಂತಂದ್ರೆ, ನೀವು ಉತ್ತಮ ಗುಣಮಟ್ಟದ ಇಳುವರಿನ ತೆಗಿಬೇಕಂತಂದ್ರೆ ಈ ಒಂದು ಪೊಟ್ಯಾಶ್ ತುಂಬಾ ಪಾತ್ರವನ್ನ ನಿರ್ವಹಿಸ್ತದೆ. ಈ ರೀತಿಯಾಗಿ ಸಾರಜನಕ, ರಂಜಕ, ಪೊಟ್ಯಾಶ್ ಇಲ್ಲಿ ಮುಗೀತು. ನಾವು ಕೊಡ್ತಕ್ಕಂಥ ಈ ಒಂದು ವಾಟರ್ ಸೊಲ್ಯುಬಲ್ಸ್ ಅಲ್ಲಿ ಒಂದು 5 ಫಾರ್ಮುಲೇಷನ್ ಬರುತ್ತೆ. ಮೊದಲನೇದಾಗಿ nitrate formulation, phosphate formulation, sulphate formulation, ನಂತರ ಬರೋದು ನಿಮಗೆ ಚಿಲೆಟೆಡ್ ಫಾರ್ಮುಲೇಷನು, ಹಾಗೆ ನ್ಯಾನೋ ಫಾರ್ಮುಲೇಷನು. ಈ ಒಂದು 5 ಫಾರ್ಮುಲೇಷನ್ನು ಸದ್ಯ ಮಾರುಕಟ್ಟೆಯಲ್ಲೇ ತುಂಬ ಟ್ರೆಂಡಿಂಗ್ ಆಗಿರುತ್ತೆ. ನೀವು ದಿನನಿತ್ಯ ಇವುಗಳನ್ನ ನಿಮ್ಮ ಹೊಲದಲ್ಲಿ ಯೂಸ್ ಮಾಡಿರ್ತೀರಾ, ಮುಂದೆನೂ ಯೂಸ್ ಮಾಡ್ತೀರಾ. ಮೊದಲನೇದಾಗಿ ನೈಟ್ರೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಬರೋದಾದ್ರೆ ಇದರಲ್ಲಿ ಸಾರಜನಕಯುಕ್ತ ಗೊಬ್ಬರಗಳಾಗಿರ್ತವೆ. ಈ ಒಂದು ಸಾರಜನಕಯುಕ್ತ ಗೊಬ್ಬರಗಳು ಇದರಲ್ಲಿ ಸಾರಜನಕ NO3 ಫಾರ್ಮಲ್ಲಿ ಇರುತ್ತೆ. ಇದು ಭೂಮಿಗೆ ಬಿದ್ದ ಕ್ಷಣ NO3 ಆವಿಯಾಗಿ ಹೋಗ್ಬಿಡುತ್ತೆ. ಆವಿಯಾಗಿ ಹೋಗ್ಬಿಟ್ಟು ಅದರಲ್ಲಿ ಇರ್ತಕ್ಕಂಥ ಪರ್ಟಿಕ್ಯುಲರ್ ನ್ಯೂಟ್ರಿಯೆಂಟು ಗಿಡಗಳನ್ನ ತಗೊಳ್ಳೋದಕ್ಕೆ ಸಹಾಯವನ್ನು ಮಾಡ್ತದೆ. ಈ ಒಂದು ನೈಟ್ರೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಯಾವ ತರ ಅಂತಂದ್ರೆ, ಇವಾಗ ಗಿಡಗಳಿಗೆ ಯಾವ್ದಾದ್ರು ಒಂದು ನ್ಯೂಟ್ರಿಯೆಂಟ್ಸ್ ಬೇಕಾಗಿರುತ್ತೆ, ಅಂತ ನ್ಯೂಟ್ರಿಯೆಂಟ್ಗಳು ಜಲ್ದಿ ಹೀರ್ಕೊಳ್ಬೇಕಂತಂದ್ರೆ ನೀವು ನೈಟ್ರೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಕೊಡೋದು ತುಂಬಾ ಉಪಯೋಗ ಆಗ್ತದೆ. ಈ ಒಂದು ನೈಟ್ರೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಅಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್ ಆಗಿರ್ಬೋದು, ಪೊಟ್ಯಾಷಿಯಂ ನೈಟ್ರೇಟ್ ಆಗಿರ್ಬೋದು. ನಿಮ್ಮ ಸಸ್ಯದಲ್ಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗ್ಬಿಟ್ಟು ಅಲ್ಲಿ ಬ್ಲಾಸಮ್ ಅಂಡ್ ರಾಟ್ ಏನಾದರೂ ಬಂತು ಅಂತಂದ್ರೆ CN ಡ್ರಿಪ್ಪಲ್ಲಿ ಬಿಟ್ಬಿಟ್ರೆ CN ಬಿಡೋದ್ರಿಂದ ಅದು ಜಲ್ದಿ ಅಪ್ಟೇಕ್ ಆಗುತ್ತೆ. ಅದೇ ರೀತಿ ಪೊಟ್ಯಾಶ್ ಏನಾದರೂ ಅಲ್ಲಿ ಯಥೇಚ್ಛವಾಗಿತ್ತು ಬೇಕು ಅಂತಂದ್ರೆ ನೀವು 13-0-45 ಪೊಟ್ಯಾಷಿಯಂ ನೈಟ್ರೇಟ್ ಅನ್ನು ಬಿಟ್ಬಿಟ್ರೆ ಅದು ಜಲ್ದಿಯಾಗಿ ಹೀರ್ಕೊಳ್ಳುತ್ತೆ. ನೆಕ್ಸ್ಟ್ ಬರೋದು ನಿಮಗೆ ಫಾಸ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್. ಈ ಫಾಸ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ನೀವು ಆಲ್ಮೋಸ್ಟ್ ಏನಂತಂದ್ರೆ ಈ ಫಾಸ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಬೇರಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಇದೇನಾಗುತ್ತೆ ಅಂತಂದ್ರೆ ಇದರಲ್ಲಿ ಇರ್ತಕ್ಕಂಥ ಎರಡು ನ್ಯೂಟ್ರಿಯೆಂಟ್ಸ್ ಒಂದು ಫಾಸ್ಫರಸ್ ಆಗಿ ರಿಲೀಸ್ ಆಗಿಬಿಟ್ಟು ಬೇರಿನ ಬೆಳವಣಿಗೆಯನ್ನ ಸಹಾಯ ಮಾಡ್ತದೆ. ಇನ್ನೊಂದು ಅದೇನು ನ್ಯೂಟ್ರಿಯೆಂಟ್ ಅವೈಲಬಿಲಿಟಿ ಬೇಕಾಗುತ್ತಲ್ಲ ಅದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ಒಂದು ಫಾಸ್ಫೇಟ್ ಫರ್ಟಿಲೈಸರ್ ಅಲ್ಲಿ ಇಷ್ಟೊಂದು ವಿಧಾನಗಳನ್ನ ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ವಿಧಾನಗಳೇ ಇರ್ತವೆ. ಆದಷ್ಟು ನೀವು ಈ ಫಾಸ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಏನಂತ ಅಂದ್ರೆ ಇವು ಸ್ಲೋ ಆಗಿ ರಿಲೀಸ್ ಆಗ್ತವೆ. ಆದಷ್ಟು ನೀವು ಇವುಗಳನ್ನ ಭೂಮಿ ಮುಖಾಂತರ ಕೊಡೋದು ಉತ್ತಮವಾಗಿರ್ತದೆ. ತದನಂತರ ಬರೋದು ನಿಮಗೆ ಈ sulphate form of fertiliser. ಈ ಸಲ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಹೆಂಗಂತಂದ್ರೆ ನೀವು ಸಲ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಇದರಲ್ಲಿ ಸಲ್ಫರ್ ಒಂದು ಎಲಿಮೆಂಟ್ ಆಗಿ ಇದರಲ್ಲಿ ಇರ್ತದೆ. ಸಲ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ನೀವು ನೋಡ್ಬೋದು. ಇದರಲ್ಲಿ ಮೆಗ್ನೀಷಿಯಂ ಸಲ್ಫೇಟು, ಅಮೋನಿಯಂ ಸಲ್ಫೇಟು, ತುಂಬ ಯಥೇಚ್ಛವಾದಂತಹ ಈ ಸಲ್ಫೇಟ್ ಯುಕ್ತ ಗೊಬ್ಬರಗಳು ಬರ್ತವೆ. ಈ ಸಲ್ಫೇಟ್ ಆಫ್ ಗೊಬ್ಬರದ ವಿಶೇಷತೆ ಏನಂತಂದ್ರೆ ಇದು ಕಡಿಮೆ ದರದಲ್ಲೇ ನಿಮಗೆ ಸಿಗುತ್ತೆ. ಇದರಲ್ಲಿ ಈ ಒಂದು ನ್ಯೂಟ್ರಿಯೆಂಟ್ ಜೊತೆಗೆ ನಿಮಗೆ ಇಲ್ಲಿ ಅಡಿಷನಲ್ ಸಲ್ಫರ್ ನಿಮಗೆ ಸಿಗುತ್ತೆ. ಇಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ ನೋಡಿರ್ಬೋದು, ಎಪ್ಸಮ್ ಸಾಲ್ಟ್ ಅಂತ ಏನು ಕರೀತಾರಲ್ಲ, ಇದರಲ್ಲಿ ಮೆಗ್ನೀಷಿಯಮ್ ಸಿಗುತ್ತೆ, ಜೊತೆಗೆ ಸಲ್ಫರ್ ಏನು ವೈಟಲ್ ನ್ಯೂಟ್ರಿಯೆಂಟ್ಸ್ ಇರುತ್ತಲ್ಲ ಈ ವೈಟಲ್ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಆದಷ್ಟು ಈ ಒಂದು ಸಲ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಬೇಸಿಗೆಯಲ್ಲಿ ಸ್ವಲ್ಪ ಸ್ಕಾರ್ಚಿಂಗ್ ಎಫೆಕ್ಟ್ ಬರುವಂತಹ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆದಷ್ಟು ಇವುಗಳನ್ನ ನೋಡ್ಕೊಂಡು ಯೂಸ್ ಮಾಡಿ. ಇವು ಸಲ್ಫೇಟ್ ಫಾರ್ಮ್ ಆಫ್ ಫರ್ಟಿಲೈಸರ್ ಏನಂತಂದ್ರೆ ಇದು ತುಂಬಾ ದಿನಗಳವರೆಗೂ ಇದು ಬಾಳಿಕೆ ಬರುತ್ತೆ. ಇದು ದರ ಕೂಡ ಮಾರುಕಟ್ಟೆಯಲ್ಲಿ ಕಡಿಮೆ ಇರುತ್ತೆ. ನಂತರ ಬರೋದು ನಿಮಗೆ chelated form of fertiliser. Chelated form nutrients ಏನಂತಂದ್ರೆ ಚಿಲೇಟೆಡ್ ಫಾರ್ಮ್ ಇದು ಯಾವ್ದ್ರ ಜೊತೆಗೂ ರಿಯಾಕ್ಷನ್ ಆಗೋದಿಲ್ಲ. ಇದು ತನ್ನ ಪಾಡಿಗೆ ತಾನಿರುತ್ತೆ. ಇದು ಯಾವ್ದ್ರ ಜೊತೆಗಾರ ಹಾಕ್ರಿ, ಫಾಸ್ಫೇಟ್ ಜೊತೆನಾರ ಹಾಕ್ರಿ, ನೈಟ್ರೇಟ್ ಫಾರ್ಮ್ ಜೊತೆನಾರ ಹಾಕ್ರಿ, ಸಲ್ಫೇಟ್ ಫಾರ್ಮ್ ಜೊತೆನಾರ ಹಾಕ್ರಿ, ಯಾವ್ದ್ರ ಜೊತೆ ನಾವು ಮಿಕ್ಸ್ ಮಾಡಿದ್ರು ಇದು ಯಾವ್ದ್ರ ಜೊತೆ ರಿಯಾಕ್ಷನ್ ಆಗಿರಲ್ಲ. ಇದು ತನ್ನ ಪಾಡಿಗೆ ತಾನು ಐಸೋಲೇಟ್ ಆಗಿ ಒಬ್ಬರೇ ಇರುತ್ತೆ. ಒಬ್ಬರೇ ತನ್ನ ಪಾತ್ರನ ತಾನು ನಿರ್ವಹಿಸಲು ಈ ಚಿಲೇಟೆಡ್ ನ್ಯೂಟ್ರಿಯೆಂಟ್ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಚಿಲೇಟೆಡ್ ಫಾರ್ಮ್ ಮಾರುಕಟ್ಟೆಯಲ್ಲಿ ಸ್ವಲ್ಪ ಜಾಸ್ತಿ ದರ ಆಗಿರ್ತದೆ. ಇದು ಬೇಗ ಬಿಡ್ಕೊಂಡ್ಬಿಟ್ಟು ಬೇಗ ಒಂದು ರಿಯಾಕ್ಷನ್ ತೋರಿಸೋದಿಲ್ಲ, ಬೇಗ ನ್ಯೂಟ್ರಿಯೆಂಟ್ ಕೊಡಿಸುವಲ್ಲಿ ಇದು ಹೆಲ್ಪ್ ಮಾಡುತ್ತೆ. ತದನಂತರ ಬರೋದು ನಿಮಗೆ nano form of fertiliser. Nano formulation ಎಂತ ಅಂತಂದ್ರೆ ನ್ಯಾನೋ ಕಣಗಳು. ಈ ನ್ಯಾನೋ ಕಣಗಳು ಯಾವ ತರ ಅಂತಂದ್ರೆ ನೀವು ಸ್ಪ್ರೇ ಮಾಡಿದ್ದು ಕೆಲವೇ ಗಂಟೆಗಳಲ್ಲಿ ಆ ಒಂದು ನ್ಯೂಟ್ರಿಯೆಂಟ್ಸ್ ಸಸ್ಯದಲ್ಲಿ ಲಭ್ಯವಾಗ್ತದೆ. ಈ ಒಂದು ನ್ಯಾನೋ ಫಾರ್ಮುಲೇಷನ್ ನ್ಯೂಟ್ರಿಯೆಂಟ್ಸ್ ಕೂಡ ಸ್ವಲ್ಪ ಮಾರುಕಟ್ಟೆಯಲ್ಲಿ ಕಾಸ್ಟ್ಲಿ ಆಗಿರ್ತದೆ. ಇತ್ತೀಚೆಗೆ ನಾನು ವೀಕ್ಷಣೆ ಮಾಡ್ತಕ್ಕಂಥ ಕೆಲವೊಂದು ತೋಟಗಳಾಗಿರ್ಬೋದು, ಹೊಲಗಳಾಗಿರ್ಬೋದು, ಕೆಲವೊಂದು ಮಳಿಗೆಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕೆಲವೊಂದು sulphate form of fertiliser, phosphate form of fertiliser, phosphatic form of ಫರ್ಟಿಲೈಸರ್ನ ಮಿಶ್ರಣ ಮಾಡಿಬಿಟ್ಟು ಸಸ್ಯಗಳಿಗೆ ಸ್ಪ್ರೇ ಮಾಡಿ ಅಂತ ಕೊಡ್ತಾ ಇದ್ದಾರೆ ಅಥವಾ ಡ್ರೆಂಚಿಂಗ್ ಮಾಡಿ ಅಂತ ಕೊಡ್ತಾ ಇದ್ದಾರೆ. ಇದು ತುಂಬಾ ತಪ್ಪಾಗಿದೆ. ಯಾಕಂತಂದ್ರೆ ಇವು ಮೂರು ಫಾರ್ಮುಲೇಷನ್ಸ್ ಏನಿದೆಯಲ್ಲ, ಒಂದಕ್ಕೊಂದು ಏನಾದರೂ ಬೆರೆತ್ರೆ ಅಂದ್ರೆ ಅಲ್ಲಿ ರಿಯಾಕ್ಷನ್ ಆಗ್ಬಿಟ್ಟು ಅದು ಒಂದು ಕಲ್ಲಾಗಿ ಫಾರ್ಮುಲೇಷನ್ ಆಗುತ್ತೆ. ಸೊ ಆದ ಕಾರಣ ಸಲ್ಫೇಟ್ ಫಾರ್ಮು, ನೈಟ್ರೇಟ್ ಫಾರ್ಮು ಹಾಗೆ ಫಾಸ್ಫೇಟ್ ಫಾರ್ಮ್ಗಳನ್ನ ನೀವು ಯಾವುದೇ ಕಾರಣಕ್ಕೂ fertigation ಆಗಿರ್ಬೋದು ಅಥವಾ ಗೊಬ್ಬರ ಕೊಡೋದಲ್ಲಾಗಿರ್ಬೋದು ನೀವು ಮಿಶ್ರಣ ಮಾಡಬಾರ್ದು. ನಾನು ಮಾಡ್ತಕ್ಕಂಥ ಈ ಒಂದು ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿರುತ್ತೆ ಅಂದರೆ ನೀವು ನಿಮ್ಮ ಫ್ರೆಂಡ್ಸ್ ಗ್ರೂಪು, ಫೇಸ್ಬುಕ್ ಗ್ರೂಪು ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಗತ್ಯ ಇರ್ತಕ್ಕಂಥ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.